ರಾಜ್ಯದಲ್ಲಿ ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಒಬ್ಬ ವ್ಯಕ್ತಿ ಪುನೀತ್ ಕೆರೆಹಳ್ಳಿ. ಅಂತ ಒಬ್ಬ ವ್ಯಕ್ತಿಯನ್ನು ಈ ರೀತಿ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ಮನಬಂದಂತೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ನಡೆಸ್ಕೊಳ್ತಾರೆ ಅಂತ ಹೇಳಿದ್ರೆ, ಆದರೆ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಈ ರಾಜ್ಯದಲ್ಲಿ? ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಹಿಂದೂ ವಿರೋಧಿಯಾಗಿರ್ತಕ್ಕಂಥ ಧೋರಣೆಯನ್ನು ಈ ರೀತಿಯಾಗಿ ಪೊಲೀಸ್ ಇಲಾಖೆಯನ್ನೇ ಗೂಂಡಾಗಳ ರೀತಿಯಲ್ಲಿ ವರ್ತನೆ ವರ್ತಿಸಿಕೊಳ್ಳುವ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ನಡೆಸಿಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದಕ್ಕೆ ಖಂಡಿತವಾಗಿ ನಾವು ಇದನ್ನು ವಿರೋಧ
ಸರ್, ಈಗಾಗಲೇ ಸಾಬೀತಾಗಿರ್ತಕ್ಕಂಥದ್ದು ಗೃಹ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದು ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅಂತ ಹೇಳಿ.
ಸ್ನೇಹಿತರೆ, ನಾವು ಮನುಷ್ಯರು ಕಣ್ರಿ, ಮನುಷ್ಯತ್ವವನ್ನ ಮರಿತಾ ಇದ್ದೇವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ನೋಡ್ತಾ ಇದ್ದೀವಿ, ನಾಯಿ ಮಾಂಸ, ಕುರಿ ಮಾಂಸ ಇದರ ಬಗ್ಗೆ ಚರ್ಚೆಗಳು ಸ್ಯಾಟಲೈಟ್ ಚಾನೆಲ್ಗಳು ನಡೀತಾ ಇದ್ದಾವೆ. ದಿನಗಟ್ಟಲೆ ಚರ್ಚೆಗಳು ನಡೀತಾ ಇದೆ. ಜೀವಂತ ಕುರಿಯನ್ನ ತೆಗೆದುಕೊಂಡು ಮುಂದೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಸ್ಟುಡಿಯೋದಲ್ಲಿ ಚರ್ಚೆ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ ಮುಂದೆ ಕ್ಯಾಮ್ರಾಗಳನ್ನ ವರದಿಗಾರನ್ನ ಕರ್ಕೊಂಡ್ಬಂದು ವರದಿ ಮಾಡ್ತಾರೆ, ಲೈವ್ ವಿಡಿಯೋ ಮಾಡ್ತಾರೆ. ದಕ್ಷಿಣ ಕನ್ನಡದ ಬೆಳ್ತಂಗಡಿ ತಾಲೂಕಿನ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕ ಹರೀಶ್ ಪೂಂಜಾ ತನ್ನ ಕ್ಷೇತ್ರದಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ, ಜನಜಾಗೃತಿ ಸಭೆಗಳನ್ನ ಮಾಡಿದ್ರು, ದೆಹಲಿಗೂ ಹೋಗ್ ಬಂದ್ರು, ಹೈಕೋರ್ಟಲ್ಲಿ ಏನು ವಾದ ಪ್ರತಿವಾದ ನಡೀತಾ ಇದೆ. ಯಾವತ್ತಾದ್ರೂ ಈ ಹರೀಶ್ ಪೂಂಜಾ ಎಂಬ ಶಾಸಕರು ಸೌಜನ್ಯಗೆ ನ್ಯಾಯ ಕೊಡಿಸುವಂತೆ ಮಾತಾಡಿದ್ರ? ವಿಧಾನಸಭೆಯಲ್ಲಿ ಧ್ವನಿ ಎತ್ತಿದ್ರ? ಯಾವುದನ್ನೂ ಮಾಡಲಿಲ್ಲ. ತನ್ನ ಕ್ಷೇತ್ರದಲ್ಲಿ ಒಂದು ಹೆಣ್ಣು ಮಗಳಿಗೆ ಹದಿಮೂರು ವರ್ಷದಿಂದ ನ್ಯಾಯ ಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರೋರ ಬಗ್ಗೆ ಯಾವತ್ತು ಕನ್ಸರ್ನ್ ತೋರಿಸದೇ ಇರುವಂತ ಒಬ್ಬ ಶಾಸಕ ಒಂದು ನಾಯಿ ಮಾಂಸ, ಕುರಿ ಮಾಂಸ, ಒಬ್ಬ ಹತ್ತಾರು ಕೇಸುಗಳನ್ನ ಹಾಕಿಸ್ಕೊಂಡಿರುವಂತಹ ಪುನೀತ್ ಕೆರೆಹಳ್ಳಿಗೆ ಅನ್ಯಾಯ ಆಗಿದೆ ಅಂತೇಳಿ ದೌಡಾಯಿಸಿ ಪೊಲೀಸ್ ಸ್ಟೇಷನ್ ಮುಂದೆ ಬರ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅಂತಂದ್ರೆ ತನ್ನ ಕ್ಷೇತ್ರದಲ್ಲಿ ಇರುವಂತಹ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ, ಆ ತಾಯಿ ಗೋಗರಿತಾ ಇದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನಿಸ್ಲೇ ಇಲ್ವಾ? ಹರೀಶ್ ಪೂಂಜಾರವರು ಸ್ಟುಡಿಯೋದಲ್ಲಿ ಕುತ್ಕೊಂಡು ಸೌಜನ್ಯಗೆ ನ್ಯಾಯ ಕೊಡಬೇಕು, ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಈ ಸಾಮೂಹಿಕ ಅತ್ಯಾಚಾರ ಮಾಡಿದವ್ರು ಯಾರು, ಸಾಮೂಹಿಕವಾಗಿ ಹತ್ಯೆ ಮಾಡಿದವ್ರು ಯಾರು ಅಂತೇಳಿ ಚರ್ಚೆ ಮಾಡಿದ್ರ? ನಮ್ಮ ಸ್ಯಾಟಲೈಟ್ ಚಾನೆಲ್ಗಳು ಕುರಿ ಮತ್ತು ನಾಯಿ ಮಾಂಸದ ಮೇಲೆ ಇರುವಂತಹ ಪ್ರೀತಿ ಒಂದು ಹೆಣ್ಣು ಮಗಳ ಜೀವಕ್ಕೆ ಇಲ್ಲದಂತೆ ಮಾಡಿದ್ಬಿಟ್ರಲ್ಲ ಇವರು. ನಿಜವಾಗೂ ನಾಚಿಕೆ ಆಗುತ್ತೆ ನಮಗೆ. ಈ ಪ್ರಕೃತಿ ಎಚ್ಚರಿಕೆ ಕೊಡ್ತಾ ಇದೆ, ಪ್ರಕೃತಿ ಎಚ್ಚರಿಕೆ ಪ್ರತಿ ವರ್ಷವೂ ಎಚ್ಚರಿಕೆ ನೀಡ್ತಾ ಇದೆ.
ಎಲೇ ಮನುಷ್ಯರೇ, ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ಅನೀತಿ ಹೆಚ್ಚಾಗ್ತಾ ಇದೆ, ಸುಳ್ಳುಗಳು ಹೆಚ್ಚಾಗ್ತಾ ಇದೆ, ಅಧರ್ಮ ಹೆಚ್ಚಾಗ್ತಾ ಇದೆ, ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದೆ. ಒಂದು ವರ್ಷ ಬರಗಾಲ ಕೊಡ್ತಾ ಇದೆ, ಒಂದು ವರ್ಷ ಅತಿಯಾಗಿ ಮಳೆ ಬಂದು ಕೊಚ್ಚು ಕೊಚ್ಚು ಊರೂರೇ ಕೊಚ್ಕೊಂಡು ಹೋಗ್ತಾ ಇದ್ದಾವೆ, ಊರೂರೇ ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಪ್ರಕೃತಿ ಎಚ್ಚರಿಕೆ ಕೊಡ್ತಿದ್ರು ಈ ವಿದ್ಯಾವಂತರೆನ್ಸ್ಕೊಂಡಿರುವಂತಹ ಈ ಸ್ಯಾಟಲೈಟ್ ಚಾನೆಲ್ನವ್ರಿಗೆ ಒಂದು ಚೂರಾದರೂ ನಾವು ತಪ್ಪು ಮಾಡ್ತಾ ಇದ್ದೇವೆ, ಇಲ್ಲಿ ಅನ್ಯಾಯ ಎಲ್ಲಾಗಿದೆ, ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಒಂದು ಚೂರಾದ್ರೂ ಯೋಚನೆ ಮಾಡ್ತಾ ಇದ್ದಾರೆ ಇವರು. ಹೋರಾಟಗಳನ್ನು ಹತ್ತಿಕ್ಕುವಂತಹ ಕೆಲಸ ಆಗ್ತಾ ಇದೆ. ಯಾಕೆ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಆಗ್ತಾ ಇದೆ? ಜನಜಾಗೃತಿ ಸಭೆಗಳನ್ನ ಮಾಡಿ ಜನರಿಗೆ ತಿಳಿಸ್ತಾ ಇರುವಂತದನ್ನ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ. ಅದರ ಬಗ್ಗೆ ಯಾವ ಚಾನೆಲ್ಗಳು, ಯಾವ ಸ್ಯಾಟಲೈಟ್ ಚಾನೆಲ್ಗಳು ಬಾಯಿ ತೆಗೆಯೋದಿಲ್ಲ. ಕುರುಡ್ರಾಗ್ಬಿಟ್ಟಿದ್ದಾರೆ, ಕಿವುಡ್ರಾಗ್ಬಿಟ್ಟಿದ್ದಾರೆ, ಮೂಕರಾಗ್ಬಿಟ್ಟಿದ್ದಾರೆ. ಅದೇ ಒಬ್ಬ ಹತ್ತಾರು ಕೇಸುಗಳನ್ನ ಹಾಕಿಸ್ಕೊಂಡಿರುವಂತ ಒಬ್ಬ ಪುನೀತ್ ಕೆರೆಹಳ್ಳಿಯನ್ನ ವಿಚಾರವಾಗಿ ಶಾಸಕರು ಬಂದು ಸ್ಟುಡಿಯೋ ಸ್ಟೇಷನ್ ಮುಂದೆ ನಿಂತ್ಕೊಳ್ತಾರೆ, ಅವರ ಮೇಲೆ ಎಫ್ ಐ ಆರ್ ಹಾಕಿಸ್ಕೊಳ್ತಾರೆ. ಭರತ್ ಶೆಟ್ಟಿ ಕೇಸರಿ ಶಾಲು ಹಾಕೊಂಡು ನೋಟ ಅಭಿಯಾನವನ್ನು ಟೀಕೆ ಮಾಡ್ತಾರೆ, ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ. ಸೌಜನ್ಯ ಹಿಂದೂ ಅಲ್ವಾ? ಕುಸುಮಾವತಿ ಹಿಂದೂ ಅಲ್ವಾ? ವೇದವಲ್ಲಿ ಹಿಂದೂ ಅಲ್ವಾ? ಪದ್ಮಲತಾ ಹಿಂದೂ ಅಲ್ವಾ? ಅಮಾನುಷವಾಗಿ ಆ ಹೆಣ್ಣು ಮಕ್ಕಳನ್ನ ಈ ನಾರಾಯಣ ಮತ್ತು ಯಮುನಾ ಅವರನ್ನ ಕಲ್ಲಿನಿಂದ ಜಜ್ಜಿ ಕೊಲ್ತಾರಲ್ಲ, ಯಾತಕ್ರಿ? ಹರೀಶ್ ಪೂಂಜಾ ಆಗಿರ್ಬೋದು, ಭರತ್ ಶೆಟ್ಟಿ ಆಗಿರ್ಬೋದು, ಬ್ರಿಜೇಶ್ ಚೌಟ ಆಗಿರ್ಬೋದು, ಹಿಂದೂ ಹೋರಾಟಗಾರರಾಗಿರ್ಬೋದು, ಈ ಸ್ಯಾಟಲೈಟ್ ಚಾನೆಲ್ಗಳು ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ರಾಜ್ಯ ಸರ್ಕಾರ ಇವತ್ತು ಸೌಜನ್ಯಗೆ ಮರುತನಿಖೆಗೆ ಆಗ್ರಹ ಪಡಿಸ್ಬೇಕು, ಮರುತನಿಖೆಗೆ ಆದೇಶ ಮಾಡಬೇಕು ಅಂತೇಳಿ ವಾದ ಮಂಡಿಸಿದ್ರೆ ರಾಜ್ಯ ಸರ್ಕಾರ ಯೂ ಟರ್ನ್ ಹೊಡೆಯುತ್ತೆ. ಸಂತೋಷ್ ರಾವ್ನೇ ಅಪರಾಧಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಕೋರ್ಟ್ನಲ್ಲಿ. ಸೌಜನ್ಯಗೆ ಅನ್ಯಾಯ ಆಗಿದೆ, ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಸಿಬಿಐ ಕೋರ್ಟ್ ಹೇಳಿದೆ ಅಧಿಕಾರಿಗಳ ಲೋಪದೋಷ ಇದೆ, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತೇಳಿ ಸಿಬಿಐ ಕೋರ್ಟ್ ಆದೇಶ ಕೊಟ್ಟಿದ್ರು ಸಹ ರಾಜ್ಯ ಸರ್ಕಾರ ಇವತ್ತು ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಯಾರನ್ನೋ ಉಳಿಸೋದಕ್ಕೆ, ಯಾವುದನ್ನೋ ಮುಚ್ಚಾಕೋದಕ್ಕೆ ಒಂದು ಅಪ್ರಾಪ್ತ ಬಾಲಕಿಯ ಅಪ್ರಾಪ್ತ ಬಾಲಕಿಗೆ ನ್ಯಾಯ ಕೊಡಿಸಲಾರದಂತಹ ಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ಬಂದಿದೆ ಅಂತಂದ್ರೆ ನಿಜಕ್ಕೂ ನಾವು ಎಲ್ಲಿದ್ದೀವಿ? ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿದ್ದೀವಾ, ಸರ್ವಾಧಿಕಾರಿ ರಾಷ್ಟ್ರದಲ್ಲಿದ್ದೀವಾ? ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು ಸರ್ವಾಧಿಕಾರಿತನನೇ, ಇದು ಇದು ಸರ್ವಾಧಿಕಾರಿತನನೇ. ಇದನ್ನ ಪ್ರಶ್ನಿಸಬೇಕಾದಂತಹ ನೈತಿಕತೆಯನ್ನು ಹೊಂದಿ, ಮೌಲ್ಯಗಳನ್ನ ಹೊಂದಿ ನಾವು ಪ್ರಜಾ ಪತ್ರಿಕಾ ರಂಗದಲ್ಲಿ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳುವಂತಹ ಒಬ್ಬನೇ ಒಬ್ಬ ಪತ್ರಕರ್ತ ಇವತ್ತು ಸ್ಯಾಟಲೈಟ್ ಚಾನೆಲ್ ಅಲ್ಲಿ ನಾವು ನೋಡಕ್ ಆಗ್ತಾ ಇಲ್ಲ.
ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ಬಾಯಿ ಮುಚ್ಚಿ ಕುಳಿತಿದೆ. ಅನ್ಯಾಯ ನಡೀತಾ ಇದೆ, ಕಣ್ಣೆದುರುಗಡೆ ಅನ್ಯಾಯ ನಡೀತಾ ಇದೆ, ಅದರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ. ಕುರಿ ಮಾಂಸ, ನಾಯಿ ಮಾಂಸದ ಬಗ್ಗೆ ಗಂಟೆಗಟ್ಟಲೆ ಚರ್ಚೆ ಮಾಡ್ತಾರೆ. ಆ ವೇದವಲ್ಲಿ ಎಂಬ ಶಿಕ್ಷಕಿಯನ್ನ ಸುಟ್ಟಾಕ್ತಾರಲ್ಲ, ಅದರ ಬಗ್ಗೆ ಚರ್ಚೆ ಮಾಡಲ್ಲ, ಸ್ಟೋರಿ ಮಾಡಲ್ಲ, ಪದ್ಮಲತಾ ಸ್ಟೋರಿ ಮಾಡಲ್ಲ, ಯಮುನಾ ನಾರಾಯಣರ ಬಗ್ಗೆ ಸ್ಟೋರಿ ಮಾಡಲ್ಲ. ಮುಖ್ಯವಾಗಿ ಸೌಜನ್ಯ ಹದಿಮೂರು ವರ್ಷದಿಂದ ಹೋರಾಟ ನಡೀತು, ಇದನ್ನು ಎಪಿಸೋಡ್ಗಳನ್ನ ಮಾಡಿ ನಾವು ಯಾಕೆ ಮಾಧ್ಯಮಗಳ ತಪ್ಪುಗಳನ್ನ ತೋರಿಸ್ತಾ ಇದ್ದೀವಿ ನಿಮ್ಮ Akshara Media ದಲ್ಲಿ ಅಂತಂದ್ರೆ, ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ, ನಿಮ್ಮ ತಪ್ಪುಗಳನ್ನ ತಿದ್ದುಕೊಳ್ಳಿ. ಟಿವಿ ನೈನ್ನ ರಂಗನಾಥ್ ಭಾರದ್ವಾಜ್, ನೀವು ಹಿರಿಯ ಅನುಭವಿ ಪತ್ರಕರ್ತರು. ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಸೌಜನ್ಯ ಬಗ್ಗೆ ಥ್ರೆಡ್ಬೇರ್ ಇನ್ವೆಸ್ಟಿಗೇಷನ್ ಮಾಡಿದಂತಹವರು ಪತ್ರಕರ್ತರು, ರಾಷ್ಟ್ರವಾದಿ ಪತ್ರಕರ್ತರು, ಹಿಂದೂ ಧರ್ಮದ ಬಗ್ಗೆ ಏನೋ ಪ್ರೀತಿ ಇರುವಂತಹ ಪತ್ರಕರ್ತರು. ಪಬ್ಲಿಕ್ ಟಿವಿಯ ರಂಗನಾಥ್ ಹಿರಿಯ ಪತ್ರಕರ್ತರು, ಕ್ರೈಮ್ನಲ್ಲಿ ಕ್ರೈಮ್ ವಿಭಾಗದಲ್ಲಿ ಅತಿ ಹೆಚ್ಚು ಅನುಭವ ಹೊಂದಿರುವಂಥವರು. ಕರಾವಳಿಯ ಭಾಗದ ಜಯಪ್ರಕಾಶ್ ಶೆಟ್ರು ಅವರು ಬಿಗ್ ತ್ರೀ ಮೂಲಕ ಜನರಿಗೆ ನ್ಯಾಯ ಕೊಡಿಸ್ತೀನಿ ಅನ್ನೋರು. ರವಿಕುಮಾರ್ ನ್ಯೂಸ್ ಫಸ್ಟ್ನವರು, ಟಿವಿ ಫೈವ್ನ ರಮಾಕಾಂತ್ ಅವರು, ಈಗ ವಿಸ್ತಾರದಲ್ಲಿ ಬಂದಿದ್ದಾರಲ್ಲ, ದಿನ ನಾವು ಅರ್ಣಬ್ ಗೋಸ್ವಾಮಿ ಆಗ್ಲಿಕ್ಕೆ ಬಂದಿದ್ದಾರಲ್ಲ, ಚಂದನ್ ಶರ್ಮಾ ಪವರ್ ಟಿವಿಲಿ ಇದ್ದಾಗ ಇದೇ ಸೌಜನ್ಯ ಪರವಾಗಿ, ಸೌಜನ್ಯ ವಿಚಾರವಾಗಿ, ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇರುವಂಥ ಹೋರಾಟಗಾರನ ಹತ್ತಿಕ್ಕುವಂಥ ಕೆಲಸ ಮಾಡಿ ಐದು ಎಪಿಸೋಡ್ಗಳನ್ನು ಮಾಡಿ ರೇಪಿಸ್ಟ್ ಕಾಮಾಕ್ಷಿ ಅಂತ ಸ್ಟೋರಿ ಮಾಡಿ ಪವರ್ ಟಿವಿಯಿಂದ ಬಂದು ವಿಸ್ತಾರದಲ್ಲಿ ಕುತ್ಕೊಂಡು ಇವತ್ತು ರಾಜಾರೋಷದಿಂದ ಮಾತಾಡ್ತಾ ಇದ್ದಾರಲ್ಲ ಚಂದನ್ ಶರ್ಮಾ. ಈ ಎಲ್ಲ ಚಾನೆಲ್ಗಳು ಯಾವತ್ತಾದರೂ ಇಲ್ಲಿ ಅನ್ಯಾಯ ಆಗಿದೆ, ಇದಕ್ಕೆ ನ್ಯಾಯ ಕೊಡಿಸ್ಬೇಕು, ಇವ್ರು ಏನೋ ಹೋರಾಟ ಮಾಡ್ತಾ ಇದ್ದಾರೆ, ಕೋರ್ಟ್ನಲ್ಲಿ ಈ ರೀತಿ ವಾದ ಪ್ರತಿವಾದ ನಡೀತಾ ಇದೆ, ಇದರ ಬಗ್ಗೆ ನಾವು ಎಕ್ಸ್ಪ್ಲನೇಷನ್ ಕೊಡಬೇಕು ಜನರಿಗೆ ಅಂತೇಳಿ ಯಾವತ್ತಾದ್ರೂ ಇವರು ಮನಸ್ಸಿನಲ್ಲಿ ಅನ್ಕೊಂಡಿದ್ರ? ಇವರು ತಮ್ಮ ವೃತ್ತಿ ಜೀವನವನ್ನ ನಾವು ಇದಕ್ಕೆ ಮುಡಿಪಾಗಿಟ್ಟಿದ್ದೇವೆ, ನಾವು ನ್ಯಾಯ ಕೊಡಿಸ್ಬೇಕು, ನ್ಯಾಯಯುತವಾಗಿ ನಾವು ಮಾತಾಡಬೇಕು, ನ್ಯಾಯಯುತವಾಗಿ ಜನರಿಗೆ ತಲುಪಿಸ್ಬೇಕು, ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾವತ್ತಾದ್ರೂ ಇವ್ರ ಮನಸ್ಸಲ್ಲಿ ಬಂದಿದ್ಯಾ? ಬಂದಿದ್ದಿದ್ರೆ ಹದಿಮೂರು ವರ್ಷ ಬೇಕಾಗಿರ್ಲಿಲ್ಲ ಸೌಜನ್ಯ ಪ್ರಕರಣ. ಕಟ್ಟಿ ಹಾಕುವಂತಹ ಕೆಲಸ ಯಾವ್ದಾದ್ರೂ ಯೂಟ್ಯೂಬ್ ಚಾನೆಲ್ನವರು ಇದರ ಬಗ್ಗೆ ಮಾತಾಡಿದ್ರು ಅಂತಂದ್ರೆ ಅವರಿಗೆ ನಿರ್ಬಂಧ ಏರುವಂಥದ್ದು, ಅವರಿಗೆ ಎದುರಿಸುವಂಥದ್ದು, ನೋಟಿಸ್ ಕೊಡುವಂಥದ್ದು. ಸತ್ಯ ಕೇಳಬಾರ್ದ, ನ್ಯಾಯ ಕೇಳಬಾರ್ದ, ಸತ್ಯಕ್ಕೋಸ್ಕರ ಹೋರಾಟ ಮಾಡಬಾರ್ದ.
ಎಂತಹ ರಾಜ್ಯದ, ಎಂತಹ ದೇಶದಲ್ಲಿದ್ದೀವಿ, ಎಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ ನಾವು? ನಾವು ಕೇಳ್ತಾ ಇರ್ಬೋದು ನಮ್ಮ ಸ್ವಂತಕ್ಕೆ ಅಲ್ಲ, ನಾವು ಕೇಳ್ತಾ ಇರ್ಬೋದು ಅಪ್ರಾಪ್ತ ಬಾಲಕಿಯ ಮೇಲೆ ಕಚ್ಚಿ ಕಚ್ಚಿ ಕೊಂದ್ರಲ್ಲ, ಅಪ್ರಾಪ್ತ ಬಾಲಕಿಯನ್ನ ಬರ್ಬರವಾಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ರಲ್ಲ, ಅಮಾನುಷವಾಗಿ ಕೊಂದ್ರಲ್ಲ, ಬ ಗರ್ಭಗುಡಿಗೆ ಮೂರಿಂಚು ಮಣ್ಣನ್ನು ತುಂಬಿದ್ರಲ್ಲ, ಆನೆ ಮಾಹುತನ ತಂಗಿ ನಾರಾಯಣ ವೃದ್ಧೆಯ ಮೇಲೆ ಅತ್ಯಾಚಾರ ಮಾಡಿದ್ರಲ್ಲ, ವೇದವಲ್ಲಿಯನ್ನ ಸುಟ್ಟು ಹಾಕಿದ್ರಲ್ಲ, ನಾರಾಯಣ ಯಮುನವರನ್ನ ಕಲ್ಲಿನಿಂದ ಜಜ್ಜಿದ್ರಲ್ಲ, ಇದಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇರುವಂಥದ್ದು. ರಾಜ್ಯ ಸರ್ಕಾರವೂ ನಾಟಕ ಮಾಡ್ತಾ ಇದೆ, ಕೇಂದ್ರ ಸರ್ಕಾರವೂ ಕಣ್ತೆರಿತಾ ಇಲ್ಲ. ಹಾಗಾದ್ರೆ ಇವರು ಓಟಿಗೋಸ್ಕರವಾಗಿ ಏನ್ ಬೇಕಾದರೂ ಮಾಡ್ತಾರ? ಇವರಿಗೆ ಸತ್ಯ ಬೇಡ, ನ್ಯಾಯ ಬೇಡವಾ? ಹರೀಶ್ ಪೂಂಜಾ ಎಂಬ ಶಾಸಕ ತನ್ನ ಕ್ಷೇತ್ರದ ಸೌಜನ್ಯ, ಯಮುನಾ, ನಾರಾಯಣ, ವೇದವಲ್ಲಿ, ಪದ್ಮಲತಾ ಇವರು ಯಾರಿಗೂ ನ್ಯಾಯ ಕೊಡಿಸದೇ ಇರುವಂತಹ ವ್ಯಕ್ತಿ ತನ್ನ ಬೆಳ್ತಂಗಡಿಯ ತಾಲೂಕಿನಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲೆ ನಡೆದಂತಹ ಏನು ಅತ್ಯಾಚಾರ, ಆತ್ಮಹತ್ಯೆ, ಲೈಂಗಿಕ ಶೋಷಣೆ ಇವು ಯಾವೂ ಸಹ ಗಮನಕ್ಕೆ ಬಾರದೆ ಬಂದು ಒಂದು ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂಡು ನಾನು ನ್ಯಾಯ ಕೊಡಿಸ್ತೀನಿ, ಒಬ್ಬ ಹತ್ತಾರು ಕೇಸುಗಳಾಕ್ಸ್ಕೊಂಡಿರುವಂಥ ಪುನೀತ್ ಕೆರೆಹಳ್ಳಿ ಪರವಾಗಿ ಬಂದು ನಿಲ್ತಾರೆ ಅಂತಂದ್ರೆ ಹರೀಶ್ ಪೂಂಜಾ ಯೋಚನೆ ಮಾಡಬೇಕಲ್ಲ, ನಾನು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿದ್ದೇನೆ, ನನ್ನ ಕ್ಷೇತ್ರದಲ್ಲೇ ನಾನು ನ್ಯಾಯ ಕೊಡಿಸ್ಲಿಕ್ಕಾಗಿಲ್ಲ ಅಂತೇಳಿ ಬಹಳ ಬೇಸರ ಆಗುತ್ತೆ. ಆದರೆ ಒಂದಂತೂ ಸತ್ಯ, ಸತ್ಯಮೇವ ಜಯತೆ. ಪ್ರಕೃತಿ ಇವತ್ತು ಎಚ್ಚರಿಕೆ ಕೊಡ್ತಾ ಇದೆ, ಸತ್ಯ ಇನ್ನೂ ಉಳಿದಿದೆ ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶದಲ್ಲಿ ಸತ್ಯ ಇನ್ನೂ ಉಳಿದಿದೆ. ಸತ್ಯ ಉಳಿಸೋದಕ್ಕೋಸ್ಕರವಾಗಿ ಧ್ವನಿಯನ್ನ ಅಡಗಿಸಿದ್ರೂ ಸಹ ಧ್ವನಿ ಎತ್ತತಾನೇ ಇರ್ತೇವೆ. ಸತ್ಯಮೇವ ಜಯತೆ, ಸತ್ಯ ಗೆಲ್ಲಲೇಬೇಕು. ಸೌಜನ್ಯ, ಯಮುನಾ, ನಾರಾಯಣ, ಪದ್ಮಲತಾ, ವೇದವಲ್ಲಿ ಇವರೆಲ್ಲರಿಗೂ ನ್ಯಾಯ ಸಿಗಲೇಬೇಕು. ಅಲ್ಲಿಯವರೆಗೂ ಈ ಹೋರಾಟ ನಡೀತಾನೇ ಇರುತ್ತೆ, ಮುಂದುವರಿತಾನೇ ಇರುತ್ತೆ. ಅಧರ್ಮ ಹೆಚ್ಚಾದಾಗ ಧರ್ಮ ಸಂಸ್ಥಾಪನೆಗೆ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ದಶಾವತಾರಗಳನ್ನ ಎತ್ತಿದಂತೆ. ಈ ಕಲಿಯುಗದಲ್ಲಿ ಆ ದೇವರನ್ನು ಮೀರಿಸುವಂತಹ, ದೇವರಿಗೆ ಮೋಸ ಮಾಡಿ ದೇವರ ಹೆಸರಿನಲ್ಲಿ ಇವತ್ತೇನು ಮನೆ ನೋಡಿದ್ವಲ್ಲ, ಅವನು ಯಾರೋ ಒಬ್ಬ ಅರ್ಚಕ ಅಂತೆ ಒಂದು ಹೆಣ್ಣು ಮಗಳನ್ನ ನಂಬಿಸಿ ಅವಳಿಗೆ ಇವನು ಪರಿಹಾರ ಮಾಡಿಕೊಡ್ತೀನಿ ಅಂತೇಳಿ ಅತ್ಯಾಚಾರ ಮಾಡಿ ಸಿಗಾಕೊಂಡಿರುವಂಥದ್ದು ಇವೆಲ್ಲ ಬೇಕಾದಷ್ಟಿದಾವೆ. ಸತ್ಯ ಗೆಲ್ಲುತ್ತೆ, ಸೌಜನ್ಯಗೆ ನ್ಯಾಯ ಸಿಗುತ್ತೆ. ಖಂಡಿತವಾಗ್ಲೂ ಯಾರ್ಯಾರು ಇವತ್ತೇನು ಏನು ಅವಿತು ಕುಳಿತುಕೊಂಡು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ರೆ ಎಲ್ಲರ ಮುಖವಾಡವು ಬಯಲಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸಹ ಅನ್ಯಾಯದ ವಿರುದ್ಧ ಇರುತ್ತೆ, ಅನೀತಿಯ ವಿರುದ್ಧ ಇರುತ್ತೆ, ಅಧರ್ಮದ ವಿರುದ್ಧ ಇರುತ್ತೆ, ಭ್ರಷ್ಟಾಚಾರದ ವಿರುದ್ಧ ಇರುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.